ಹೇಳೆ, ಯಾಕೆ ಕಿತ್ಲಾಡ್ತಾ ಇದ್ದ ಬಿದ್ದಾಗ ಅವಳು ನೀನು? ಹೇಳ್ತೀನಿ ಕೇಳು. ನೆನ್ನೆ ಸಂಘಕ್ಕೆ ಸೇರ್ಕೊಂತೀನಿ, ನಂಗೆ ಕಾಸಿಸ್ಕೊಡು ಅಂತ ಹೇಳಿದ್ಲು. ಏನ್ ಸಂಘನೇ? ಇವಾಗೆಲ್ಲ ಐದೈದು ಜನ ಗುಂಪು ಮಾಡಿ, ಐದು ಜನ ಹತ್ತು ಜನ ಗುಂಪು ಮಾಡಿ ಸಂಘಗಳಾಗ ಕಾಸು ಕೊಡ್ತಾವ್ರೆ ಹೆಂಗ್ಸಕ್ಕ ಅರವತ್ತೈದು ಅರವತ್ತೈದು ಸಾವಿರ. ಹಾ, ಅದಕ್ಕ ನನ್ನ ಸೇರ್ಸು ಅಂತಂದ್ಲು. ನೆನ್ನೆ ಕೂಗ್ನಿ, ನೆನ್ನೆ ಸಾಯಂಕಾಲ ಬಂದು. ಓ, ಅದೆಲ್ಲ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕೊಂಬತ್ತೀನಿ ಅಂತ ಹೇಳಿದ್ ಬಿತ್ರಿ ನಿಮ್ಮನೆ ಹತ್ರಕ್ಕೆ ಬಂದಿದ್ದು. ಹ್ಞೂ, ನಮ್ಮನೆ ಹತ್ರಕ್ಕೆ ಬಂದಿದ್ದು. ಅರವತ್ತೈದು ಸಾವಿರ ಕಟ್ತಾರೆ, ಹ್ಞೂ, ವಾರಕ್ಕೆ ಐನೂರು ಐನೂರು ರೂಪಾಯಿ ಕೊಡೋ ಕಟ್ಟೋದು. ಹ್ಞೂ, ಅದೆಲ್ಲ ನೀವು ತಕೊಂಡ್ರೆ ಇವಳೇನು ಬಂದಿದ್ದು ನಿಮ್ಮ ಮನೆ ಹತ್ರಕ್ಕ? ಈ ಅಮ್ಮನು ಸಂಘದಾಗ ಕಾಸು ಎತ್ಕೊಂತಾಳಂತೆ ನಿಮ್ಮ ಸೊಸೆ. ವಾ, ಇನ್ನೇನಿಲ್ಲ ಅಷ್ಟೇ, ಪರ್ಕೆತ್ಕೊಂಡು ಹಿಂದೆ ಬಿಟ್ಬಿಡ್ತೀನಿ. ಏನಕ್ಕೆ ಬೇಕು ಇವಳ್ಗ? ಏನಕ್ಕೆ ಬೇಕು ಹೇಳು? ಅದೇನಕ್ಕೆ ಬೇಕೋ ಏನೋ ಅದೆಲ್ಲ ನನ್ನ ಕತೆ ತಿಳಿದು. ಈ ಆಟಗಳು ಬೇರೆ ಶುರು ಮಾಡೋಳೆ ಏನು ಇವಳು? ಲೇ ನೋಡ, ಯಾವ ಸಂಘಗಳು ಗಿಂಗುಗಳು ಅವೆಲ್ಲ ನಮ್ಮ ಮನೆಗಂಟ ಬರ್ಕೊಡ್ತು. ನಮ್ಮ ಯಜಮಾನ್ ಇನ್ನೇನಿಲ್ಲ ಅಷ್ಟೇ, ಮನೆ ಕೂತ್ಕೊಂಡು ಏನು ಮಾಡ್ತಾ ಇದ್ದೀನಿ ನ್ಯಾಯವಾಗಿ ನೋಡ್ಕೊಳಕ್ಕಾಗಲ್ಲ ಅಂತ ನಾನು ನುಗ್ಗಿತಾನೆ. ಇನ್ನೊಂದ್ಸತಿ ಏನೋ ಸಂಘ ಗಿಂಗ ಅಂತ ನಮ್ಮ ಮನೆ ಹತ್ರಕ್ಕೆ ಬಂದಿದ್ದೆ ಅಂದ್ರೆ ನಾನು ಸುಮ್ಮನೆ ಇರಲ್ಲ, ನೋಡ್ಕೊಳ್ಳೋ ಜಾಗ್ವಾರ. ಹಾಂ ಸರಿ, ನೀನು ಎತ್ಕೊಡ್ತೀಯಲ್ಲ ಇವಾಗ, ನಿನ್ನ ಯಾಕೆ ಒಯ್ತಾ ಇದ್ದಿದ್ದವಳು? ನಾನು ನಮ್ಮ ಅಪ್ಪನ ಕುಡಿದು ಎಲ್ಲಿ ಬಿದ್ದಿತ್ತಾನೋ ಏನೋ, ಏನೋ ಒಂದು ಹಸುವಾಟ್ರ ತಕನ ಕೂಲಿ ಒಂದಿನ ಸಿಗ್ತದೆ ಒಂದಿನ ಸಿಕ್ಕಲ್ಲ. ಹಾ ಕೃಷ್ಣನ, ನೀನು ಸೈನ್ ಹಾಕು ಅಂತ ನಾನು ಕೇಳ್ತಾ ಇದ್ನಿ. ಈ ಅಮ್ಮನ್ ಬಂದ್ಬಿಟ್ಟು ನನಗೆ ಸೈನ್ ಹಾಕು ನನಗೆ ಸೈನ್ ಹಾಕು ಅಂತ ಹೇಳ್ತಾವಳೆ. ನಾನು ನನಗೆ ಸೈನ್ ಹಾಕು ಅಂದಿದ್ದಕ್ಕೆ ನನ್ನ ಮೇಲೆ ಜಗಳಕ್ಕೆ ಬಂದಿದ್ದು. ಯಾರು ಸೈನ್ ಹಾಕ್ಬೇಕು? ಕಟ್ಕೊಂಡಿರೋ ಗಣ್ಣೋ ಇಲ್ಲ ಜೊತೆಗಿರೋ ಅಣ್ಣೋ ಅಪ್ಪನೋ ತಮ್ಮನೋ ಅವ್ರು ಸೈನ್ ಹಾಕ್ಬೇಕು ಈ ದುಡ್ಡು ಕೊಡ್ಬೇಕಂದ್ರೆ. ಎಲ್ಲ ನಿನ್ ಮಗನ್ ಸೈನ್ ಹಾಕಲ್ಲ ಅಂದವನೆ, ಅದಕ್ಕೆ ಈ ಬಿತ್ರೆ ಇಲ್ಲಿ ಕೃಷ್ಣಪ್ಪನ್ ತಕೊಂಡ್ ಬಂದವಳೆ. ಲೇ, ಏನೋ ನಿಂದು ಸಮಾಚಾರ? ದೇವರಿಗೂ ನಂಗೇನು ತಿಳಿದದೆ, ನಾನು ಪಾಡಕ್ ನಾನು ಓದಾಯ್ತಮ್ಮ. ಈ ಜಾಗವಾರು ಸರೋಜಿ ಇಬ್ರು ನನ್ನ ಹಿಡ್ಕೊಂಡು ಎಳೆದಾದ್ರು. ಹ್ಞೂ, ನಂಗೆ ಸೈನ್ ಹಾಕು ಅಂತ ಒಬ್ರು, ನಂಗೆ ಸೈನ್ ಹಾಕು ಅಂತ ಒಬ್ರು. ಹ್ಞೂ, ಸೈನ್ ಹಾಕ್ತೀಯಾ? ಅವ್ರು ಕಟ್ತಿದ್ರೆ ಏನ್ ಮಾಡ್ತೀಯಾ? ಅಮ್ಮ, ನಂಗೆ ಸವಾಸನೇ ಬೇಡ, ನಾನು ಮಾತ್ರ ಸೈನ್ ಹಾಕಲ್ಲ. ಕಟ್ಟಿಲ್ಲ ಅಂತಂದ್ರೆ ನನ್ನ ತಲೆ ಮೇಲೆ ಬೀಳ್ತದೆ. ಯಾಕೆ ಬೇಕು ನಂಗೆ? ನಾನು ಊರು ಸೇರ್ಕೊಂತಿದೆ. ಎಲ್ಲ ಕಾಸು ಕಿತ್ಕೊಂಡಯ್ಯ? ಇಲ್ಲ ಇಲ್ಲ, ಊರಿಗೆ ಹೋಗ್ಬಿಡ್ತೀನಿ ನಾನು. ಇವರು ಬಾಗುಲ ನನ್ನ ಹಿಡ್ಕೊಂಡು ಎಲ್ಲ ಇವು ಮಗ ಮುಚ್ಚೋಕ ಬೋವು. ಹ್ಞೂ ಲೇ ಜಾಗ್ವಾರ, ನೀನಾಗಾನ ಅವಳಿಗೆ ಸಂಘದಾಗ ದುಡ್ಡು ಎತ್ಕೊಟ್ಟಿದ್ಯ ಅಂತಂದ್ರೆ ನಾನು ಒಂದು ರೂಪಾಯಿ ಕಟ್ಟಕ್ ಬಿಡಲ್ಲ, ಅವಳು ಮನಿಂದ ಆಶ್ ಬಿಡಲ್ಲ. ಎಲ್ಲ ನಿನ್ ತಲೆ ಮೇಲೆ ಬೀಳ್ತದೆ ನೋಡ್ಕ. ಇಲ್ಲ ಇಲ್ಲ, ಇಷ್ಟು ಮಾಡವಳೆ ಬೀದಾಗ ನಾನು ಇಟ್ಕೊಂಡು ಹೊಡೆದವಳೆ ಇವಳ್ಗ ಎತ್ಕೊಡ್ತೀನ ನಾನು ಸಂಘದಾಗ? ತೆಗ್ಸಾಕ್ಸ್ತೀನಿ ಹೆಸರು. ಹಂಗೂ ಏನಾರ ಗಿರಿಟ್ ಕೆಲಸ ಮಾಡಿದ್ಯ ಅಂದ್ರೆ ನಂಗೆ ಏನಾರ ತಿಳಿದ್ರೆ ಅಷ್ಟೇ, ನನಗೆ ಗಾಶನ ಬಿಡ್ಸ್ಬಿಡ್ತೀನಿ. ಆ, ಇಲ್ಲ ಹೋಗಮ್ಮ. ನೋಡು ಸರಿಯಾಗಿ ಹೇಳ್ತೀನಿ ನೋಡು. ಪೋ ಕೃಷ್ಣಪ್ಪ, ಕೃಷ್ಣಪ್ಪ, ಕೃಷ್ಣಪ್ಪ. ತೋ ಜೋಗ ಜಾಗ್ವಾರ ಹೇಳ ಪಾಪ ಇಲ್ಲೇ. ಏ ಜಾಗ್ವಾರ ಹೇಳ ಹೇಳ. ಕೃಷ್ಣಪ್ಪ, ನಿಂಗೆ ಕೈ ಮುಗಿದು ಕೇಳ್ಕೊಂತೀನಿ ಕೃಷ್ಣಪ್ಪ, ನಾನು ಕಷ್ಟದಾಗಿದ್ದೀನಿ ಕೃಷ್ಣಪ್ಪ, ಸೈನ್ ಹಾಕೊಡಪ್ಪ, ದೇವ್ರಣಗೂ ಕಟ್ತೀನಿ ನಾನು, ಕಟ್ತೀನಪ್ಪ. ಒಂದು ಹಸುವು ಹತ್ರ ತಕೊಂತೀನಿ, ಹಾಲು ಮಾರ್ಕೊಂಡು ನಾನು ಜೀವನ ಮಾಡ್ತೀನಿ, ನಂಗೆ ಯಾರೂ ಇಲ್ಲಪ್ಪ. ನಮ್ಮ ಅಪ್ಪನ ಅದೆಲ್ಲಿ ಕುಡಿದು ಬಿದ್ದೋಗಿತ್ತಾನ, ನಾನು ಎಲ್ಲಂತ ಹುಡ್ಕೊಂಡು ಹೋಗ್ಲಿ ಹೇಳು. ಕೃಷ್ಣಪ್ಪ, ಇದೊಂದು ಸಹಾಯ ಮಾಡ್ಬಿಡಪ್ಪ ಈ ಬಡವಳ್ಗ. ಈ ಗಂಡಸರ ಹತ್ರ ನೋಡ್ಬೋದಮ್ಮ, ಈ ಹೆಂಗಸರ ಹತ್ರ ನಾವೆಲ್ಲ ನೋಡೋಕ್ಕಾಗಲ್ಲಮ್ಮ. ಏನೋ ಇದೊಂದು ಉಪಕಾರ ಮಾಡ್ಕೊಡಪ್ಪ. ಸರಿ ಬಿಡು, ಅಲ್ಲಿ ಬೇಡ, ಹಾಕ್ತೀನಿ ಏನೋ ಕಳ್ಳೆ, ನಾನು ಕರೆಕ್ಟಾಗಿ ಕಟ್ಕೊಂಡು ಬರ್ತೀನಪ್ಪ. ಆಯ್ತು ಬಿಡು, ಹಾಕ್ತೀನಿ. ಸರೋಜಿ, ನನ್ನೇ ಹೊಡ್ತೀಯ ರೋಡಾಗ? ನಿನ್ನ ಮೇಲೆ ಒಂದು ಕಣ್ಣು ಇಕ್ಕೇ ಇಕ್ಕಿತ್ತೀನಿ. ಅಯ್ಯೋ ಪಾಪ ಅಂತ ಅಂದ್ಬಿಟ್ಟು ಸಂಘಕ್ಕೆ ಸೇರಿಸ್ಕೊಂಡ್ರೆ ಇದೇನಾ ನೀನು ಮಾಡೋ ಕೆಲಸ? ಹಾಂ, ಅದೇಂಗೆ ಸಂಘದಾಗ ದುಡ್ಡು ಎತ್ಕೊಂತೀಯ ನಾನು ನೋಡೇ ಬಿಡ್ತೀನಿ. ಸ್ವಾಮಿ, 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 ಬತ್ತೀಯ ಎದ್ದು?
ನಿಂಗೆ ಏನು ಬೇಕಾ ಅದೆಲ್ಲ ಮಾಡಿಸ್ತೀನಿ ಬಾ. ಶಾವಿಗೆ ಬೇಕಾ, ಒಬ್ಬಟ್ಟು ಬೇಕಾ, ಎಲ್ಲ ಮಾಡಿಸ್ತೀನಿ ಬಾ. ಇವಾಗ ಹೆಂಗೋ ಮಾವಿನಕಾಯಿ ಕಾಲ, ಮಾವಿನಕಾಯಿ ಒಬ್ಬಟ್ಟು ಮಾಡಿಸ್ತೀನಿ ಬಾ. ಏನು ಮಾಡ್ತಾ ಇದೀಯಾ? ಎದ್ದು ಬಾ. ಅದೇ ಬಾಕ್ಲಾಗ ಹಿಂಗೆ ಬಂದು ಬಡ್ಕೊಂತಾವಳೆ. ವಾ ನಿಂತೋತವನೇ ಪಾಪ. ಏನೋ ಒಂದು ಗಳಿಗೆ ಹಂಗೆ ಕಣ್ಣು ಮುಚ್ಚೋನು, ಈಗ ಏನು ಬಡ್ಕೊಂತಾಳೆ ಬಂದು. ಸ್ವಾಮಿ ಸ್ವಾಮಿ, ಅಯ್ಯೋ ಬಾಯ್ಕು ನಿನ್ನ ಹೋಗು. ಬತ್ತೀಯಾ? ಎದ್ದು ಎಷ್ಟೊತ್ತಿಗೆ ಕೂಗ್ತಾ ಇರೋದು? ಏ ಸವಿತಾ, ಏನತ್ತೆ ಬೈಲೆ? ನಿಂಗೆ ಏನು ಬೇಕು? ಶಾವಿಗೆ ಒತ್ಬೇಕಾ? ಹಾಂ ಬಾ, ಶಾವಿಗೆ ಒತ್ತೀನಿ. ಮಾವಿನಕಾಯಿ ಒಬ್ಬಟ್ಟು ಮಾಡಿಕ್ಬೇಕಾ? ಬಾ ಮಾಡಿಕ್ತೀನಿ. ಅದು ಬೇಡ ಅಂತಂದ್ರೆ ಬೇಳೆ ಒಬ್ಬಟ್ಟನ ಮಾಡಿಕ್ತೀನಿ ಬಾ. ಖರ್ಜೂರ್ಕಾಯಿ ಮಾಡ್ಕೊಡ್ತೀನಿ ಬಾ, ನಿಪ್ಪಟ್ಟು ಮಾಡ್ಕೊಡ್ತೀನಿ ಬಾ, ಏನು ಬೇಕೋ ಅದೆಲ್ಲ ಮಾಡ್ಕೊಡ್ತೀನಿ ಬಾ, ಎದ್ದು ಬಾ. ಅಯ್ಯೋ ಅಯ್ಯಮ್ಮನ ಯಾಕೆ ಹಿಂಗೆ ಬಡ್ಕೊಂತಾವಳೆ? ಅದೇ ನಾನು ನಿಂಗೆ ಕೇಳ್ತಾ ಇರೋದು, ಹೋಗಿ ಹೇಳೋಗು ಮಲ್ಕೊಂಡವನೆ ಅಂತ. ಅದೇ ಇದೇ ಕತೆ ದೊಡ್ಡತ್ತೆ ಹಿಂಗ್ ಬಂದು ಬಾಯ್ ಬಡ್ಕೊಂತ ಇದೆಯಾ? ಲೇ ಎಲ್ಲ ನಿಮ್ಮ ಮಾವನ ಮಲ್ಕೊಂಡವನೆ? ಯಾಕೆ ಅಲ್ಲಿ ಜಾಗ ಇರಲಿಲ್ಲ ಅಂತ ಇಲ್ಲಿ ಬಂದು ಮಲ್ಕೊಂಡವನೆ? ಎಲ್ಲ ಒಂದ್ ಹತ್ರ ಮಲ್ಕೊಂಡ್ಲಿ ಬಿಡು. ಏ ಸವಿತಾ, ಹೋಗಿ ನಿಮ್ಮ ಅಮ್ಮ ಮಾವನ್ ಕೂಗೋಗು. ಅತ್ತೆ ಮಾವನ್ ಮಲ್ಕೊಂಡವನಂತ ಎಷ್ಟೊತ್ತಿ ಹೇಳೋದ್ ನಿಂಕ? ಲೇ ಬಾಯ್ ಮುಚ್ಕೊಂಡು ಹೋಗಿ ಕೂಗೋಗೆ, ಮಲ್ಕೊಂಡವನೇ ಎಬ್ಬಿಸಕ್ಕಾಗಲ್ಲ. ಲೇ ಅತ್ತೆ ಕೂಗ್ತಾವಳೆ ಅಂತ ಹೋಗಿ ಹೇಳೋಗೆ. ಏ ಇಷ್ಟೊಂದು ದೂರಂಕರ ಬೀಳ್ತೀಯಾ? ನಾನೇನು ದೂರಂಕರ ಬೀಳತ್ತೆ? ಮಾವನ್ ಮಲ್ಕೊಂಡವನೆ, ನೀನು ಮಲ್ಕೊಂಡಿದ್ದವನ್ನ ಬರ್ದು ಬರ್ದು ಎಬ್ಸಕತ್ತದ? ಓಹೋ ಏನೋ ಅಂತ ನಿದ್ದೆ ಬಂದಿರೋದ, ಸುಮ್ಮನೆ ಕಣ್ಣು ಮುಚ್ಕೊಂಡು ಮಲ್ಕೊಂಡಿರ್ತಾನೆ, ಹೋಗೆ ಎಬ್ಬಿಸೋಗೆ. ಅತ್ತೆ ಬೆಳಗ್ಗೆ ಬರ್ತಾನೆ ಹೋಗಿ ಮಾವನು, ಇಲ್ಲಿ ಯಾಕೆ ಬಂದು ಬಾಯ್ ಬಡ್ಕೊಂತ ಇದೀಯ ನೀನು? ಏನು ನಾನು ಬಾಯ್ ಬಡ್ಕೊಂತ ಇದ್ದೀನಿ? ಸ್ವಾಮಿ ಸ್ವಾಮಿ ಎತ್ತು ಬಾ, ಎತ್ತು ಬರ್ತೀಯ? ಏನು ಕೆಲಸ ಇವಳ ಮನೆಗೆ ನಿಂಕ? ಏನಕ್ಕೆ ಬರ್ಬೇಕಾಗಿತ್ತು ಇವ್ರ ಮನೆಗೆ ನೀನು? ಅಷ್ಟೇನಾ, ನಾನು ಗಾಚನ ಬಿಡಿಸ್ಬಿಡ್ತೀನಿ ನಿಂಕ, ಎತ್ತು ಬಾ. ಅತ್ತೆ ನೀನ್ ಹಂಗೆ ಎಂತೀನೋ ನಮ್ಮ ಅತ್ತೆನೂ ಹಂಗೆ ಎಂತಿ ಮಾವಂತ. ಬಾಯ್ ಮುಚ್ಕೊಂಡು ಹೋಗ್ಬೇಕು ನೀನು, ಏನನ್ನ ಮಾತಾಡ್ಬೇಡ. ನಿಂಗೆ ಎಷ್ಟು ಅಧಿಕಾರ ಅದ ಅಷ್ಟು ಅಧಿಕಾರ ನಮ್ಮ ಅತ್ತೆಗೂ ಅದೇ. ಯಾವಳ್ಕ ಬಟ್ಟೆಗಳು ಕಂಕ್ಲಾಯ್ಕೊಂಬಂದವಳ್ಕ ಅಧಿಕಾರ ಇರೋದು? ಲೇ ನಾನೇ ಹತ್ತು ಜನ ಮುಂದೆ ತಾಳಿ ಕಟ್ಸ್ಕೊಂಡಿರೋಳು, ನನಗಿರೋದು ಅಧಿಕಾರ. ನನ್ನ ಮನೆಗೆ ಇರ್ಬೇಕಾಗಿರೋದು ನನ್ನ ಗಂಡು, ಇವಳ ಮನೆಗೆಲ್ಲ ಇರ್ಬೇಕಾಗಿರೋದು. ಬಾಯ್ ಮುಚ್ಕೊಂಡು ಹೋಗತ್ತೆ, ಬಾಯ್ಗೆ ಬಂದಾಗೆಲ್ಲ ಮಾತಾಡ್ಬೇಡ. ನೀನು ನೋಡಿ ನಾಲ್ಕು ಜನ ಕಲಿಬೇಕು ಅಂತ ಮಾತುಗಳು ಮಾತಾಡು. ಯಾಕೆ ಇಂಥ ಮಾತುಗಳು ದುರಂತರ ಮಾತುಗಳು ಮಾತಾಡ್ತಾ ಇದೀಯಾ? ಹಾಂ, ನಮ್ಮ ಅತ್ತೆನ ಇಷ್ಟಪಟ್ಟ ಮೇಲೆ ನಿನ್ನ ಬಲವಂತವಾಗಿ ನಮ್ಮ ಮಾವನ್ ಮದುವೆ ಮಾಡಿರೋದು. ಹ್ಞೂ ಇಲ್ಲ ಅಂದಿದ್ರೆ ನಮ್ಮ ಅತ್ತೆನ ಇರೋಳು. ನೀನೇನು ಬರೀ ಪಿಸಾಸಿ ಹಂಗೆ ಬಲವಂತವಾಗಿ ಮದುವೆ ಮಾಡಿರೋದಕ್ಕೆ ನಮ್ಮ ಮಾವನ್ ಮದುವೆ ಮಾಡ್ಕೊಂಡಿರೋದು. ನಮ್ಮ ಅತ್ತೆನ ನಮ್ಮ ಮಾವನ ಪ್ರೀತಿ ಮಾಡ್ತಾ ಇದ್ನು. ಓಹೋ ಇವಳು ಹಂಗೆ ದೀಪ ಇಟ್ಕೊಂಡು ನೋಡ್ಬಿಟ್ಟಿದ್ಲು, ಪ್ರೀತಿ ಮಾಡ್ತಾ ಇದ್ದಿದ್ನ. ಹ್ಞೂ ನನ್ನನ್ನು ಯಾಕೆ ಮದುವೆ ಮಾಡ್ಕೊಬೇಕಾಗಿತ್ತು? ಪ್ರೀತಿ ಮಾಡ್ತಾ ಇದ್ದಿದ್ರೆ ಯಾಕೆ ಮದುವೆ ಮಾಡ್ಕೊಬೇಕಾಗಿತ್ತು? ನಿಮ್ಮ ಅತ್ತೆ ನಿಮ್ಮ ಮಾವನು ಬಲವಂತವಾಗಿ ನಿನ್ನ ಕಟ್ಟಿರೋದು. ನೀನ್ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡ್ಕೊಂಡು ಚೆನ್ನಾಗಿರಲ್ಲ. ಲೇ ಜಾಸ್ತಿ ಮಾತಾಡ್ತಾ ಇದೀಯಾ, ನನ್ನ ಗಂಡವನೇ, ಅದಕ್ಕೆ ನಾನು ಇಲ್ಲಿಗೆ ಬಂದಿರೋದು. ಇಲ್ಲಾಂದ್ರೆ ಯಾವಳೆ ಬರ್ತಾ ಇದ್ದಿಲ್ಕ? ಯಾವಳು ಬರ್ತಾ ಇಲ್ಲ ನೀನ್ ಕಿತ್ತೋಗಿರೋ ಮನೆ ಬಾಗಿಲ್ಕ? ಯಾರು ಬರ್ತಾ ಇರಲಿಲ್ಲ. ನನ್ನ ಗಂಡವನೇ ಕೂಗೆ, ನನ್ನ ಗಂಡನ ಕೂಗು, ನನ್ನ ಗಂಡ ನಿಚ್ಕ. ಮಲ್ಕೊಂಡವನ್ ಮಾವನು ಸುಮ್ಮನೆ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡ್ಕೊಂಡು ಚೆನ್ನಾಗಿರಲ್ಲ. ಸ್ವಾಮಿ ಇವಳು ಯಾವಳ ಕಿತ್ತೋದಳು, ಎಷ್ಟು ಮಾತಾಡ್ತಾವಳು ನೋಡು. ಇನ್ನ ಕೇಳ್ಸ್ಕೊಂಡು ಅಲ್ಲೇ ಇದೆಯಾ ನೀನು? ಎದ್ದೀಚಕ್ ಬಾ, ನಮ್ಮ ಮನೆಗೆ ಹೋಗೋಣ ಬಾ. ಮಲ್ಕೊಂಡವನೇ ಅಂತ ಇದ್ರೆ ತಿರ್ಗ ಬುಡ್ಕೊಂತ ಇದೆಯಾ ಇಲ್ಲಿ ಬಂದ್ಬಿಟ್ಟು ಕಪ್ಪಲ್ನಾಕ್ ನಂಗೆ. ಹೋಗ್ಬೇಕು, ಬಾಯ್ ಮುಚ್ಕೊಂಡು ನೀನು ಇಲ್ಲಿಂದ.
ಅದೇಳಪ್ಪ ನಮ್ಮನೆ ಮುಂದೆ ಇತ್ತು ದೊಡ್ಡ ದೊಡ್ಡದು ಇತ್ತಿದ್ದಾಳೆ. ಒಚ್ಚಬಿದ ಅನ್ಸುತ್ತೆ ಅನ್ಸುತ್ತೆ ಏನು ನಮ್ಮನೆ ತಿಳ್ಕೊಂಬಂಬುತ್ತಿದ್ಯಾ ನೀನು?
ಲೇ ನಿಮ್ಮ ತಾತನ ಒಳಗೆ ಕೂಗೋಗ, ನಿಮ್ಮ ಶಿವಪ್ಪ ತಾತನ ಕೂಗೋಗು. ಏ ಬಾರೋ, ಮಲ್ಕೊಂಡವನ್ ತಾತನ ಸುಮ್ಮನೆ ಇರ.
ಮಗನಂತ ಹೋಗ್. ಹ್ಞೂ, ಆಮೇಲೆ ಬರ್ತಾನೆ ಹೋಗ್.
ಆಮೇಲೆ ಬರಲ್ಲ, ಶಾವಿಗೆ ಒತ್ತಿ ಮಾವಿನಕಾಯಿ ಸೀಕರಣೆ ಮಾಡ್ತಾನೆ, ತಿನ್ಬಿಟ್ಟು ಇಲ್ಲ ಮಲ್ಕೊಂತಾನೆ, ಬೆಳಗ್ಗೆ ಹೋಗೋದು.
ಬೆಳಗ್ಗೆ ಬರ್ತಾನಂತ ಓ ಚೋಪ ತಾತನೆ ಎತ್ತು ಅಲ್ಲ, ಬೆಳಗ್ಗೆ ಬರ್ತಾನಂತ ಹೋಗ್, ನಾನೇ ಕರ್ಕೊಂಬಂದೆ ಬಿತ್ತಿದ್ದೀನಿ ಹೋಗು.
ಬೇಕಾಗಿಲ್ಲ, ನಾನೇ ಮಾಡ್ತೀನಿ. ಮಾವಿನಕಾಯಿ ಚಿಕನ್ ಮಾಡಿ ನಾನೇ ಶಾವಿಗೆ ಒತ್ತೀನಿ. ಇವ್ರ ಮನೆಗ ಇರೋದು ಬೇಕಾಗಿಲ್ಲ ನನ್ನ ಗಣ್ಣು. ಹೋಗಿ ಈಚೆ ಕರ್ಕೊಂಬ ಹೋಗುವ.
ಮೌ, ಬರೀ ಮಾತು ಹೇಳ್ತಾ ಇದೀಯ ಅಂತಂದ್ರೆ ಬಂದೇ ಬಿಟ್ಟಿದ್ಯಾ?
ನೋಡ್ದೇನ ಇವಳ ಹೆಂಗೆಲ್ಲ ಮಾತಾಡ್ತಾಳೆ ನನ್ನನ್ನ?
ನೀನ್ ಯಾಕೆ ಇಲ್ಲಿಗೆ ಬಂದಿರೋದು? ಶಾವಿಗೆ ಓದ್ತೀನಿ ಅಂತ ಒತ್ ನಡಿ.
ನಿಮ್ಮ ಅಪ್ಪನ ಒಳಗನೆ ಕರ್ಕೊಂಬ ಹೋಗಿ ಹೋಗಿ.
ಗರಪ್ಪ ತಾತನ ಕಿಚ್ಚು ಮಾತಾನಂತೆ ಗುಂಡು ಗರಪ್ಪ.
ಮರ್ಕೊಂಡವನು ತಿಳಮ್ಮ, ಅಪ್ಪನ ಹೇಳ್ದು ನಂಗ ಬೆಳಗ್ಗೆ ಬರ್ತೀನಿ ನಡಿ ಮನ್ಕೆ ಅಂತ.
ಬೇಕಾಗಿಲ್ಲ, ನಿಮ್ಮ ಅಪ್ಪನ ಬರೋವರೆಗೂ ನಾನು ಇಲ್ಲಿಂದ ಕದ್ಲೋದೇ ಇಲ್ಲ.
ನಿಂಗೇನು ಬುದ್ಧಿ ಅದ ಇಲ್ಲ? ನಡಿಯಮ್ಮ ಮನೆಗೆ ನೀನು. ಏನು ಇಲ್ಲಿ ಬಂದು ಹಿಂಗೆ ಬಡ್ಕಂತ ಇದೆಯಾ? ನೋಡ್ದವ್ರು ಏನು ಅನ್ಕೊಳಲ್ಲ.
ನೋಡ, ಯಾರು ಏನು ಅನ್ಕೊಂತಾರೋ ಅದೆಲ್ಲ ಕತೆ ನನಗೆ ಬೇಕಾಗಿಲ್ಲ. ನನಗಣ್ಣು ನನ್ನ ಮನೆಗೆ ಇವಾಗ ಬರಬೇಕು ಅಷ್ಟೇ, ಬರಬೇಕು.
ಹೋಗತ್ತ ಕೂತ್ಕೊಂಡೆ ಬಿಟ್ಲು ಭಾನುವ.
ತೂತಳ ಬಿಟ್ಲೆ ಅಂತತಿ. ಹ್ಮ್.
ನನ್ನ ಗಂಡು ಬರೋವರೆಗೂ ನಾನು ಹೋಗಲ್ಲ, ಇಲ್ಲೇ ಕುತ್ಕೊಂಡಿರ್ತೀನಿ ನಾನು. ಥೂ, ಅದೇನು ಹಿಂಸಮ್ಮ, ಇಂಥ ದುರ್ಬುದ್ಧಿ ಇಟ್ಬಿಡ್ತು. ನನಗೇನು ದುರ್ಬುದ್ಧಿ ನೀನೇ? ನನಗೇನು ದುರ್ಬುದ್ಧಿ? ನನಗಣ್ಣು ನಾನು ವಸ್ತು ನಿಮ್ಮ ಮನೆಗದೆ, ಅದಕ್ಕೆ ನಾನು ಬಂದು ಇಲ್ಲಿ ಕುತ್ಕೊಂಡಿದ್ದೀನಿ. ಇಲ್ಲ ಅಂತಂದ್ರೆ ಸುಮ್ ಸುಮ್ಮನೆ ಬಂದು ಕುತ್ಕೊಳಕ್ ನನಗೆ ಗಾಚಾರನ? ನಾನು ವಸ್ತುನ ಯಾಕೆ ನಿಮ್ಮ ಮನೆಗೆ ಇಟ್ಕೊಂಡಿರೋದು? ನಿಂಗೆ ಒಬ್ಳಿಗೆ ಎಲ್ಲ ಗಣ್ಣು, ನಮ್ಮ ಅತ್ತೆಗೂ ಗಣ್ಣೆ. ಲೇ, ಅದೆಲ್ಲ ಕತೆ ಬೇಕಾಗಿಲ್ಲ. ನಾನು ಹತ್ತು ಜನ ಮುಂದೆ ತಾಳಿ ಕಟ್ಕೊಂಡಿರೋಳು. ನನ್ನ ಗಂಡು ನನ್ನ ಮನೆಗೆ ಇರಬೇಕು, ನಿಮ್ಮ ಮನೆಗೆ ಬರ್ಕೂಡ್ದು.
ಓ, ಒಳ್ಳೆ ಖಾತೆ ಆಗೋಯ್ತಲ್ಲ ಭಾನುವ. ಇಬ್ರು ಆಟದ ಕೊಯ್ಕೊಂಬಿಟ್ರೆ ಹೇಳ್ತೀನಿ. ಹ್ಞೂ, ಯಾವಾಗ ನಾನು ನೆಮ್ಮದಿಯಾಗಿರ್ತೀರೇನ? ಓ, ಎದ್ ನಡಮ್ಮ, ಎದ್ ನಡಿಯಮ್ಮ.
ನಿಮ್ಮ ಅಪ್ಪನ ಮನೆಯಿಂದ ಈಚೆಗೆ ಬರೋವರೆಗೂ ನಾನು ಎದ್ದೇಳಲ್ಲ. ನಾನು ಇಷ್ಟು ಮಾತಾಡ್ತಾ ಇದ್ದೀನಿ, ಒಳಗೆ ಕುತ್ಕೊಂಡವನಲ್ಲ, ಎಷ್ಟು ಮಾತ್ರ ಇರಬೇಕು? ನಿದ್ದೆ ಹೋತವನೆ ಅಂತ ಹೇಳ್ತಾ ಇಲ್ಲ, ಹೇಳ್ತಾ ಇಲ್ಲ ನಿದ್ದೆ ಹೋತವನೆ ಅಂತ.
ಬರ್ತಾನೆ ನಡಿಯಮ್ಮ, ಅಪ್ಪನ ಎತ್ತು ಹೋಗಲ್ಲ. ಏನು ಊರು ಬಿಟ್ಟು ಊರ್ಗೆ ಹೋಗಿಲ್ಲ, ಒಂದೇ ಊರಾಗೆ ಅವನೇ.
ನನ್ನ ಗಂಡಿಗೆ ಮನೆಗೆ ಇಟ್ಕೊಟ್ಟು ನಂಗೆ ಇಷ್ಟ ಇಲ್ಲ. ನನ್ನ ಗಂಡ ನನ್ನ ಜೊತೆಗೆ ಇರಬೇಕು, ನನ್ನ ಜೊತೆಗೆ ಇರ್ಬೇಕಷ್ಟೇ.
ಅಯ್ಯೋ ಭಗವಂತ.
ಮುಂದುವರಿಯುವುದು.